ಹುಬ್ಬಳ್ಳಿ ಧಾರವಾಡ ಕೊರಿಯರ್ ಕ್ಷೇಮಾಭಿವೃದ್ಧಿ ಸಂಘದಿಂದ ಕ್ರಿಕೆಟ್ ಟೂರ್ನಮೆಂಟ್ ಯಶಸ್ವಿ. ಹುಬ್ಬಳ್ಳಿ ಧಾರವಾಡ ಕೊರಿಯರ್ ಬುಕ್ಕಿಂಗ್ ಹಾಗೂ ಹಂಚಿಕೆದಾರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ ರವಿವಾರದಂದು ಜೆಕೆ ಸ್ಕೂಲ್ ಹತ್ತಿರ ಬಿಡಿಕೆ ಗ್ರೌಂಡ್ನಲ್ಲಿ ಭಾನುವಾರದಂದು ಯಶಸ್ವಿಯಾಗಿ ಮುಕ್ತಾಯವಾಗಿದೆ. ಟೂರ್ನಮೆಂಟ್ನಲ್ಲಿ ಒಟ್ಟು ಸುಮಾರು ಎಂಟು ತಂಡಗಳು ಭಾಗಿಯಾಗಿದ್ವು. ಕಾರ್ಯಕ್ರಮವನ್ನು ಕಾಂಗ್ರೆಸ್ ಮುಖಂಡರು ಆದ ಶ್ರೀ ರಜತ್ ಉಳ್ಳಾಗಡ್ಡಿಮಠ ಹಾಗೂ ಶ್ರೀ ಅಬ್ದುಲ್ ಗಣಿವಲಿ ಅಹಮದ್ ಇವರನ್ನ ಇವರಿಂದ ಚಾಲನೆ ಕೊಡಲಾಗಿದೆ. ಜೊತೆಗೆ ಸಂಪುಟದ ಎಲ್ಲ ಪದಾಧಿಕಾರಿಗಳು ಮತ್ತು ಗೌರವಾನ್ವಿತ ಅಧ್ಯಕ್ಷರು ಉಪಸ್ಥಿತರಿದ್ದರು. ಅಂತಿಮ ರೋಚಕ ಫೈನಲ್ ಪಂದ್ಯದಲ್ಲಿ the professional courier ತಂಡವನ್ನ ಟಸ್ಕರ್ ಟೈಗರ್ಸ್ ತಂಡವು ಸೋಲಿಸಿ ವಿಜಯಶಾಲಿಯಾಗಿ ಹೊರಹೊಮ್ಮಿ ಪ್ರಶಸ್ತಿ ಗೆದ್ದುಕೊಂಡಿದೆ. ಸಂಘದ ಅಧ್ಯಕ್ಷರು ಆಗಿರುವಂತಹ ಶಶಿಕುಮಾರ್ ಎನ್ ಮತ್ತು ಪ್ರಧಾನ ಕಾರ್ಯದರ್ಶಿ ಶಕೀಲ್ ವಲಿ ಅಹಮದ್ ಅವರಿಂದ ಸಂಘದ ಎಲ್ಲ ಗೌರವಾನ್ವಿತ ಅಧ್ಯಕ್ಷರಿಗೆ ಸನ್ಮಾನಿಸಲಾಗಿದೆ. ಅದೇ ರೀತಿ ಸಂಘದ ಖಜಾಂಚಿ ಮಹಂತೇಶ ಕಂಕಣಮೇಲಿ ಮತ್ತು ಕಾರ್ಯಾಧ್ಯಕ್ಷ ಹಜರತ್ ಅಲಿ ಲಕ್ಷ್ಮೇಶ್ವರ ಅವರಿಂದ ಸಂಸ್ಥೆಯ ದಾನಿಗಳಿಗೆ ಸನ್ಮಾನಿಸಲಾಗಿದೆ. ಇನ್ನು ಕಾರ್ಯಕ್ರಮದಲ್ಲಿ ಸಂಘದ ಉಪಾಧ್ಯಕ್ಷರು ಆದ ಪಿಎಸ್ ಪಾಟೀಲ್, ಸಹ ಕಾರ್ಯದರ್ಶಿ ಚೇತನ್ ಕುಮಾರ್ ಉಳ್ಳಿಕಾಶಿ, ವಸಂತ್ ರಾಠೋಡ್, ಎನ್ ಕುಮಾರ್ ಸತ್ಯನಪಲ್ಲಿ, ಮೆಹಬೂಬು ತೆಲಗಿ, ರಾಜು ವಿಶ್ವನಾಥ್ ಹಾಗೂ ಸಂಘದ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು. ನಾಗರಾಜ್, ಸಿದ್ದಿ ಟಿವಿ, ಹುಬ್ಬಳ್ಳಿ.